Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಒಬ್ಬರು ಯೂಟ್ಯೂಬರ್ಸ್ ಇದ್ದಾರೆ, suji's lifestyle ಅಂತ. ಅವ್ರ ಕಡೆಯಿಂದ ನಾನಿವತ್ತು ಸಾಂಬಾರ್ ಪುಡಿ ಮತ್ತು ಮಿಲೆಟ್ ಮಿಕ್ಸ್ ತರಿಸಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ ರೀ. ಫಸ್ಟ್ ಟೈಮ್ ತರಿಸಿರೋದು. ನಾನು ಯಾವಾಗಲೂ ಅವ್ರದ್ದು ಚಾನಲ್ ವಿಡಿಯೋಸ್ನೆಲ್ಲ ನೋಡ್ತಾ ಇರ್ತೀನಿ. ಆವಾಗ ಅವರು ಸಾಂಬಾರು ಪುಡಿ ಮಾಡೋದನ್ನ ನೋಡಿ ನಾನು ಕೂಡ ಆರ್ಡ್ರ್ ಮಾಡಿದ್ದೆ. ಇವಾಗ ಅದು ಬಂದಿದೆ. ನಾನು ಆರ್ಡ್ರ್ ಮಾಡಿ ನಾಲ್ಕು ದಿನ ಆಯಿತು. ವಾಟ್ಸಪ್ಪಿಂದ ಆರ್ಡ್ರ್ ಮಾಡಿದ್ದೆ, ಇವಾಗ ಬಂದಿದೆ. ಮನೆ ಬಾಗ್ಲಿಗೆ ತಂದುಕೊಟ್ರು. ಅವ್ರ ಡಿಲ್ವರಿ ತುಂಬ ಬೇಗ ಇದೆ. ಆಮೇಲೆ ಚೆನ್ನಾಗಿ ಪ್ಯಾಕಿಂಗ್ ಕೂಡ ಇದೆ, ಚೆನ್ನಾಗಿ ತಂದುಕೊಟ್ಟಿದ್ದಾರೆ. ನಿಮಗೂ ಕೂಡ ತೋರಿಸ್ತೀನಿ. ನಾನು ಫಸ್ಟ್ ಟೈಮ್ ತರಿಸಿರೋದು. ನಾನಿನ್ನೂ ಸಾಂಬಾರು ಮಾಡಿಲ್ಲ. ಮಾಡಿಬಿಟ್ಟು ಸಾಂಬಾರು ಹೇಗಿತ್ತು ಅಂತಲೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ತೋರಿಸ್ತೀನಿ ನೋಡಿ. ಈ ರೀತಿ ಪ್ಯಾಕಾಗಿ ಬಂದಿದೆ. ಈ ರೀತಿ ಇದು ಮಿಲೆಟ್ ಮಿಕ್ಸ್. ಇದರಲ್ಲೇನು ನೇಮ್ ಏನು ಇಲ್ಲ, ಹೆಸರೇನು ಇಲ್ಲ, ಗೊತ್ತಿಲ್ಲ. ಮುಂದೆ ಹಾಕ್ಬೋದು ಅನಿಸುತ್ತೆ. ಇವಾಗಷ್ಟೇ ಸ್ಟಾರ್ಟ್ ಮಾಡಿದಾರಲ್ಲ, ಅದಕ್ಕೆ ಹಾಕಿರಲ್ಲ ಇರಬೇಕು. ಮುಂದೆ ಹಾಕ್ತಾರೆ ಅನಿಸುತ್ತೆ. ಇದು ಕೂಡ ಮಾಡಿ ಹೇಗಿದೆ ಅಂತ ನಿಮಗೆ ನಾನು ಶೇರ್ ಮಾಡ್ತೀನಿ. ನೀವು ಬೇಕಿದ್ದರೆ ಅವ್ರ ಹತ್ರ ತಗೊಳ್ಳಿ, suji's lifestyle ಅಂತ. ಅವರು ಮನೆಯಲ್ಲೇ ಕೂಡ ಮಾಡಿಕೊಡ್ತಾರೆ. ನಿಮಗೂ ಗೊತ್ತಿರುತ್ತೆ, ಅವರು ಯೂಟ್ಯೂಬರು. ಇದು ಮಿಲೆಟ್ ಮಿಕ್ಸ್. ನಾನು ಸ್ಯಾಂಪಲ್ಗೆ ಸ್ವಲ್ಪ ತರಿಸಿದ್ದೀನಿ. ಚೆನ್ನಾಗಾದರೆ ಇನ್ಮೇಲೆ ರೆಗ್ಯುಲರಾಗಿ ಮಂತ್ಲಿ ಮಂತ್ಲಿ ಅವ್ರ ಹತ್ರನೇ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೋಡಿ, ಇದು ಸಾಂಬಾರು ಪುಡಿ, ಸಾಂಬಾರು ಪೌಡ್ರ್ ತರಿಸಿದ್ದೀನಿ. ಇದು ಕೂಡ ಅಷ್ಟೆ. ಇದಕ್ಕೆಲ್ಲ ನೇಮ್ ಹಾಕಿದ್ದಾರೆ. ಇದರಲ್ಲೆಲ್ಲ ನೇಮ್ ಬರ್ ನೇಮ್ ಇದೆ ಸಾಂಬಾರು ಪುಡಿ ಅಂತ. ಆಮೇಲೆ ಏನೇನು ಹಾಕಿದ್ದಾರೆ ಅಂತ ಎಲ್ಲ ಹಿಂದೆ ಕೊಟ್ಟಿದ್ದಾರೆ. ಏನೇನು ಹಾಕಿದ್ದಾರೆ ಅಂತ ಎಲ್ಲ ಇದರಲ್ಲಿದೆ. ಆಮೇಲೆ ಸ್ಕ್ಯಾನರ್ ಕೂಡ ಇದೆ. ಸ್ಕ್ಯಾನ್ ಮಾಡಿದ್ರೆ ಅವ್ರದ್ದು ಯೂಟ್ಯೂಬ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಕೂಡ ಸಿಗುತ್ತೆ. ನಾನಿವಾಗ ಇದ್ರದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಮಾಡೋದು ಸಾಂಬಾರು ರೆಸಿಪಿ ನಾನೇನು ನಿಮಗೆ ತೋರ್ಸೋಕ್ಕೆ ಹೋಗಲ್ಲ. ಮಾಡಿಬಿಟ್ಟು ತಿಂದು ಟೇಸ್ಟ್ ಹೇಗಿದೆ ಅಂತ ಆಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಅವ್ರ ಹತ್ರನೇ ತಗೊಳ್ತೀನಿ. suji's lifestyle ಅವರು, ಅವರು ಮೇಡಮ್ ಅವರು, ನಿಮಗೆ ಹೇಳ್ತಾ ಇದ್ದೀನಿ. ನನಗೆ ನಿಮ್ಮ ಚಾನಲ್ ಯಾವಾಗಲೂ ನಾನು ನೋಡ್ತಾ ಇರ್ತೀನಿ. ನೋಡಿ ಇಷ್ಟ ಆಗಿ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬಂದರೆ ನಾನು ಯಾವಾಗಲೂ ನಿಮ್ಮ ಹತ್ರನೇ ತಗೊಳ್ತೀನಿ. ಹಾಗೆ ನನ್ನ ಕಡೆಯಿಂದ ನಿಮಗೊಂದು ಹಾಯ್ ಹೇಳ್ತೀನಿ. ನೋಡಿದ್ರಲ್ಲ, ನೀವು ಕೂಡ ಬೇಕಂದರೆ ತರಿಸ್ಕೊಳ್ಳಿ.
ಹೇಗಿದೆ ಅಂತ ಗೊತ್ತಿಲ್ಲ, ಇವತ್ತೇ ಬಂತು ಕೊರಿಯರಲ್ಲಿ. ನಾನಿನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿ ಸಾಂಬಾರು ಮಾಡಿ ಹೇಗಿದೆ ಅಂತ ನಾನು ನಿಮಗೆ ಕಮೆಂಟ್ ಮಾಡಿ ಹೇಳ್ತೀನಿ. ಬರೀ ಸಾಂಬಾರು ಪುಡಿ, ಮಿಲೆಟ್ ಮಿಕ್ಸ್ ಮಾತ್ರ ತರಿಸಿದ್ದೀನಿ. ನಿಮಗೂ ಬೇಕಿದ್ದರೆ ನೀವು ಅವ್ರ ಚಾನಲ್ನ ಅವ್ರ ಚಾನಲಲ್ಲಿ ಹೋಗಿ ಅವ್ರಿಗೆ ನಂಬರ್ ತಗೊಂಡು ನೀವು ಕೂಡ ಆರ್ಡ್ರ್ ಮಾಡಿ. ನಾನು ಅವ್ರ ಚಾನಲಲ್ಲಿ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಲಿಂಕಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದರು, ಅದರಿಂದ ನಾನು ತರಿಸ್ಕೊಂಡಿದ್ದೀನಿ. ಕಮ್ಮಿ ದುಡ್ಡು ಕೂಡ ಇದೆ, ಕಮ್ಮಿ ದುಡ್ಡು ಇದೆ. ಆಚೆ ತಗೊಳ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದುಡ್ಡು ಕಮ್ಮಿ ಅನಿಸ್ತು. ನೋಡೋಣ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗಿರುತ್ತೆ ಅಂತ. ಇವಾಗ ಕಡಲೆಕಾಳು ಮತ್ತು ಹುಡ್ಲಿಕಾಳು, ಮೊಳಕೆ ಕಾಳು ತಗೊಂಡು ಬಂದಿದ್ದೀನಿ. ಅದಕ್ಕೆ ಇವಾಗ ನಾನು ಸಾಂಬಾರು ಪುಡಿ ಹಾಕಿ ಮಾಡಿ ನೋಡ್ತೀನಿ ಟೇಸ್ಟ್ ಹೇಗಿರುತ್ತೆ ಅಂತ. ನಾನು ಕೂಡ ಮಾಡ್ತೀನಿ ಸಾಂಬಾರು ಪುಡಿ ಮನೆಯಲ್ಲೇ, ಆದರೆ ನಾವೇ ಮಾಡಿರೋದನ್ನ ತಿಂದು ತಿಂದು ಸ್ವಲ್ಪ ಬೇಜಾರಾಗಿರುತ್ತಲ್ವ, ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತ ಆಚೆಗಡೆಯಿಂದ ಅಂಗಡಿನಲ್ಲಿ ತರಿಸ್ತಾ ಇದ್ದೆ ಎವರೆಸ್ಟ್ ಅವ್ರದ್ದು. ಇವ್ರದ್ದು ಚಾನಲಲ್ಲಿ ನಾನು ಇದು ನೋಡಿದ್ಮೇಲೆ ನೋಡೋಣ, ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನಾವು ಮಾಡ್ತೀವಿ ಅಂದ್ರೇನು ಅಷ್ಟೇ ಖರ್ಚು ಬೀಳುತ್ತೆ, ಆಚೆ ಪೌಡ್ರ್ ತಗೊಳ್ತೀವಿ ಅಂದರೂ ಅಷ್ಟೇ ಖರ್ಚು ಬೀಳುತ್ತೆ. ಒಂದೇ ಸತಿ ಜಾಸ್ತಿ ಮಾಡಿಟ್ಕೊಂಡ್ರೆ ಅದ್ರ ಫ್ಲೇವರ್ ಎಲ್ಲ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಮಾಡೋದನ್ನ ನಿಲ್ಲಿಸಿದ್ದೀನಿ, ಸುಮ್ಮನೆ ಯಾಕೆ ಜಾಸ್ತಿ ಜಾಸ್ತಿ ಮಾಡಿ ಇಟ್ಕೊಳ್ಳೋದು ಅಂತ. ಸ್ವಲ್ಪ ಒಂದು ಆರು ತಿಂಗಳು ತನಕ ಚೆನ್ನಾಗಿರುತ್ತೆ, ಆಮೇಲೆ ಫ್ಲೇವರ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ, ಸ್ಮೆಲ್ಲೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ನಾವೇ ಮಾಡ್ಕೊಂಡು ಮಾಡ್ಕೊಂಡು ತಿಂದಿರೋ ಸಾಂಬಾರು ಪೌಡ್ರು ಸ್ವಲ್ಪ ಬೇಜಾರು ಅನಿಸುತ್ತೆ. ಸ್ವಲ್ಪ ಚೇಂಜ್ ಇರಲಿ ಅಂತ ಇವ್ರ ಕಡೆಯಿಂದ ತರಿಸಿದ್ದೀನಿ. ಈ ಈ ಸಾಂಬಾರು ಹೇಗಿರುತ್ತೆ ಅಂತ ಮಾಡಿ ನೋಡೋಣ. ಮಾಡಿಬಿಟ್ಟು ತಿಂದ್ಬಿಟ್ಟು ಸಾರು ಚೆನ್ನಾಗಾಯ್ತಾ, ಸಾಂಬಾರು ಚೆನ್ನಾಗಿದೆಯಾ ಅಂತ ನಾನು ನಿಮಗೆ ಕಮೆಂಟ್ ಮಾಡಿ ಹೇಳ್ತೀನಿ. ನೀವು ಕೂಡ ನಿಮಗೆ ಬೇಕು ಅಂದರೆ suji's lifestyle ಅಂತ ಇದೆ ಅವ್ರ ಚಾನಲ್ ಹೆಸರು, ಅಲ್ಲಿ ನೀವು ಹೋಗಿ ಅವ್ರ ಹತ್ರ ಕಮೆಂಟ್ ಮಾಡಿ ತಗೊಳ್ಳಿ. ಮ್ಯಾಂಗೋ ತಗೊಂಡು ಬಂದಿದ್ದೆ, ರಸ್ಪೂರಿ ಮ್ಯಾಂಗೋ ಸಖತ್ತಾಗಿತ್ತು ಫ್ರೆಂಡ್ಸ್, ಎಷ್ಟು ಸ್ವೀಟಾಗಿತ್ತು ಗೊತ್ತಾ. ತಗೊಂಡು ಬಂದು ಇವಾಗ ಎಲ್ಲ ಮ್ಯಾಂಗೋ ತಿಂದು ಆರಾಮಾಗಿ ಕುತ್ಕೊಂಡಿದ್ದೀನಿ. ಸಾಂಬಾರು ಮಾಡಬೇಕು. ಸಾಂಬಾರು ಮಾಡಿ ಆಮೇಲೆ ನಿಮಗೆ ಹೇಗಿದೆ ಅಂತ ಹೇಳ್ತೀನಿ.
ಆಮೇಲೆ ನಿನ್ನೆ ಆಚೆ ಹೋಗಿದ್ವಿ ಈವ್ನಿಂಗು. ನಿನ್ನೆ ನಾನು ನನ್ನ ಮಕ್ಕಳು ಆಚೆ ಹೋಗಿದ್ವಿ. ಸ್ವಲ್ಪ ಸುಮ್ಮನೆ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅಲ್ಲಿ ಮೋಮೋಸ್ ತಿಂದ್ವಿ, ಆಮೇಲೆ ಎಗ್ ರೋಲು, ಪಾನಿಪುರಿ, ಮಸಾಲೆ ಪುರಿ. ನಿಮಗೂ ಕೂಡ ಆ ವಿಡಿಯೋ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ, ನೀವು ನೋಡಿ. ಸುಮ್ಮನೆ ಒಂದು ವಾಕ್ ಒನ್ ಅವರ್ ಸುಮ್ಮನೆ ಓಡಾಡಿಕೊಂಡು ಏನು ಬೇಕೋ ತಿನ್ಕೊಂಡು ಬಂದ್ವಿ. ಮನೆಯಲ್ಲೇ ಇದ್ದರೆ ಸೆಕೆ, ಫ್ಯಾನ್ ಗಾಳಿ ಕುಡಿದು ಕುಡಿದು ಈಟ್ ಅನಿಸುತ್ತೆ. ಅದಕ್ಕೆ ಆಚೆ ಹೋಗಿ ತಣ್ಣಗಿತ್ತು ಸಾಯಂಕಾಲ ಏಳು ಗಂಟೆಗೆ ಹೋಗಿ ಓಡಾಡಿಕೊಂಡು ಎಲ್ಲ ತಿನ್ಕೊಂಡು ಒಂಬತ್ತು ಗಂಟೆಗೆ ಮನೆಗೆ ಬಂದ್ವಿ ಫ್ರೆಂಡ್ಸ್. ನಾನು ನನ್ನ ಮಕ್ಕಳಿಬ್ಬರು. ಮೋಮೋಸ್ ತಿಂದೆ ನಾನು, ವೆಜ್ ಮೋಮೋಸ್ ತಿಂದೆ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಮೋಮೋಸ್ ತಿಂತಾ ಇರೋದು. ಅದು ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ, ತಿಂದಿದ್ದೀನಿ. ಅದು ನಾನು ತಿಂದಿರೋದು ಅದೇ ಥರ ಇರುತ್ತಾ ಮೋಮೋಸು ಟೇಸ್ಟು, ಇಲ್ಲ ಬೇರೆ ಥರ ಇರುತ್ತಾ ಅಂತ ಗೊತ್ತಿಲ್ಲ. ಚೆನ್ನಾಗಿತ್ತು. ಆದರೆ ವೆಜ್ ಮೋಮೋಸ್ ತಿಂದೆ ಫಸ್ಟ್ ಟೈಮ್ ಅಲ್ವಾ, ಒಂದೇ ಸತಿ ಚಿಕನ್ ತಗೊಂಡು ಆಮೇಲೆ ತಿನ್ನೋಕ್ಕಾಗಲಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ವೆಜ್ ಮೋಮೋಸ್ ತಗೊಂಡಿದ್ದೆ. ಚೆನ್ನಾಗಿತ್ತು. ಮಯೋನೀಸಲ್ಲಿ ತಿನ್ನೋಕೆ ಚೆನ್ನಾಗಿತ್ತದು. ಅದಕ್ಕೆ ಬೇರೆ ಸಾಸ್ ಹಾಕಿದ್ರು, ಅದರಲ್ಲಿ ನನಗಿಷ್ಟ ಆಗಿಲ್ಲ. ಮಯೋನೀಸಲ್ಲಿ ತಿನ್ನೋಕೆ ಚೆನ್ನಾಗಿತ್ತು. ಅವ್ರು ಮಯೋನೀಸ್ ಹಾಕಿಲ್ಲ, ಬರೀ ಯಾವುದೋ ಸಾಸ್ ಹಾಕಿದರು. ಆಮೇಲೆ ನಾನೇ ಕೇಳಿ ಮಯೋನೀಸ್ ಹಾಕ್ಸ್ಕೊಂಡೆ, ಅದರಲ್ಲಿ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ಇಷ್ಟ ಆಗಿಲ್ಲ, ಅವರು ತಿನ್ನಲಿಲ್ಲ, ಅವ್ರಿಗೇನೋ ಅದು ಇಷ್ಟ ಆಗಲಿಲ್ಲ. ನನಗೆ ಓಕೆ ಅನಿಸ್ತು. ಫಸ್ಟ್ ಟೈಮ್ ತಿಂದೆ, ಏನು ಆ ಥರ ಚೆನ್ನಾಗಿಲ್ಲ ಅಂತ ಏನು ಅನಿಸ್ಲಿಲ್ಲ, ಚೆನ್ನಾಗಿತ್ತು. ಆದರೆ ಅದೇ ಥರನ ಇರೋದು ಮೋಮೋಸ್ ಅನ್ನೋದು ಗೊತ್ತಿಲ್ಲ. ನಾನು ಯಾಕೆಂದರೆ ನಾನು ತಿಂದಿಲ್ವಲ್ಲ ಯಾವತ್ತೂ, ಯಾವ ತ ಅದು ಹೇಗಿರುತ್ತೆ ಮೋಮೋಸು, ಅವ್ರದ್ದು ಅವ್ರು ಮಾಡಿದ್ದು ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ ಅಂತ ಎಲ್ಲ ಗೊತ್ತಿಲ್ಲ. ಆದರೆ ಫಸ್ಟ್ ಟೈಮ್ ತಿಂದೆ, ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಚಿಕನ್ ತಿಂತೀನಿ. ಇವತ್ತು ವೆಜ್ ತಿಂದಿದ್ದೀನಿ ಈ ಸತಿ, ನೆಕ್ಸ್ಟ್ ಟೈಮ್ ಚಿಕನ್ ಮೋಮೋಸ್ ತಿಂತೀನಿ. ಝೊಮ್ಯಾಟೊದಲ್ಲಿ ಯಾವಾಗಲೂ ನೋಡ್ತಾ ಇದ್ದೆ, ತರ್ಸೋಣ ತರ್ಸೋಣ ಅಂತ. ಆದರೆ ಅದು ಯಾವತ್ತೂ ತಿಂದಿಲ್ವಲ್ಲ, ಹೆಂಗಿರುತ್ತೋ ಏನೋ ಅಂತ ಅಂದ್ಕೊಂಡು ತರಿಸೇ ಇರಲಿಲ್ಲ. ನಿನ್ನೆ ಧೈರ್ಯ ಮಾಡಿ ತಿಂದ್ಬಿಟ್ಟೆ. ಆದರೆ ಏನು ತಿಂದೇ ಇರೋ ಥರ ಏನಿರಲಿಲ್ಲ, ಚೆನ್ನಾಗಿತ್ತು.
ನೀವು ಮೋಮೋಸ್ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಫಸ್ಟ್ ಟೈಮ್ ಮೋಮೋಸ್ ತಿಂದಿದ್ದೀನಿ. ನನ್ನ ಮಕ್ಕಳು ಬೇಡ ಅಂದರು, ಅದಕ್ಕೆ ನಾನು ಅವ್ರಿಗೆ ಎಗ್ ರೋಲ್ ಕೊಡಿಸಿದ್ದೀನಿ. ಎಗ್ ಶವರ್ಮ ಕೊಡಿಸ್ದೆ, ಇಬ್ಬರಿಗೂ ಒಂದೊಂದು, ಅದು ಅವ್ರು ತಿಂದರು. ಆಮೇಲೆ ಕರ್ಜಿಕಾಯಿ ತೊಗೊಂಡು ಬಂದೆ, ಬಜ್ಜಿ ತೊಗೊಂಡು ಬಂದೆ, ಪಾನಿಪುರಿ ತಿಂದ್ವಿ, ಮಸಾಲೆ ಪುರಿ ತಿಂದ್ವಿ. ಎಲ್ಲ ತಿನ್ಕೊಂಡು ಓಡಾಡಿಕೊಂಡು ತಣ್ಣಗೆ ಚೆನ್ನಾಗಿತ್ತು ಆಚೆಗಡೆ. ಯಾವತ್ತೂ ಒಂದು ದಿವಸ ತಾನೇ ಹೋಗೋದು, ಎಲ್ಲ ಓಡಾಡಿಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಬರಬೇಕು, ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್? ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಮಾಡೋ ರೆಸಿಪಿ, ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಅನಿಸಿಕೆ ಇದ್ದರೆ ಹೇಳಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನಾನು ಆಚೆ ಓಡಾಡ್ಕೊಂಡು ಬಂದಿದ್ದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಇವಾಗ ನೈಟು ಸೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ, ಏನಾದರೂ ತಿನ್ಕೊಂಡು ಬರೋಣ ಅಂತ.
ಬೇಡ, ಟಾರ್ಚ್ ಟಾರ್ಚ್ ಬೇಡ.
ತುಂಬ ಕತ್ಲಿತ್ತು ನನ್ನ ಮಗಳು, ಅದಕ್ಕೆ ಬ್ಯಾಟ್ರಿ ಆನ್ ಮಾಡು ಅಂತ ಹೇಳ್ತಾ ಇದ್ಲು.
ನೋಡ್ತೀರ ಅವ್ರು ಅವ್ರದ್ದು ವಿಡಿಯೋ ಮಾಡ್ತಾ ಇದ್ದಾರೆ.
ಬೀದಿ ಲೈಟ್ ಇದೆ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದೆ.
ಅವ್ರನ್ನ ಮಾಡ.
ಇಲ್ಲಿ ಶವರ್ಮ ಮತ್ತು ಮೋಮೋಸ್ ತಿನ್ನೋಣ ಅಂತ ಬಂದ್ವಿ. ಆರ್ಡ್ರು ಮಾಡಿ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು, ಕುತ್ಕೊಂಡೇ ಇದ್ದೀವಿ, ಕೊಡೋ ಥರನೇ ಕಾಣ್ತಾ ಇಲ್ಲ. ಆಮೇಲೆ ಕೊಟ್ಟರು ನೋಡಿ.
ಹ್ಮ್
ಮೋಮೋಸ್, ವೆಜ್ ಮೋಮೋಸ್ ತಗೊಂಡೆ.
ಚಿಕನ್ದು ಐತೆ ಇವತ್ತು ಗುರುವಾರ ಅಂತ.
ಈ ರೀತಿ ಸಾಸ್ ಹಾಕಿದ್ರು, ನನಗದು ಇಷ್ಟ ಆಗಿಲ್ಲ, ಅದಕ್ಕೆ ನಾನು ಆಮೇಲೆ ಮಯೋನೀಸ್ ಹಾಕ್ಕೊಂಡೆ. ನನ್ನ ಮಕ್ಕಳಿಗೆ ತಿನ್ನು ಅಂದರೆ ಏನಮ್ಮ ಈ ಥರ ಇದೆ ಬೇಡ ಅಂತ ಇದ್ದರು.
ಬೇಡ, ಇವತ್ತು ಯಾರು
ಆದರೂ ಒಂದು ಇಬ್ಬರಿಗೂ ಒಂದರಲ್ಲಿ ಅರ್ಧ ಅರ್ಧ ಕೊಟ್ಟೆ, ಆದರೆ ಅವ್ರಿಗೆ ಇಷ್ಟ ಆಗಲಿಲ್ಲ.
ತಿನ್ನು ಸಾಕು.
ಆಮೇಲೆ ಎಗ್ ಶವರ್ಮ ಬಂತು. ಅದು ನನ್ನ ಮಗಳಿಗೆ ತಿನ್ನು ಅಂತ ಹೇಳಿದ್ರೆ ತುಂಬ ಬಿಸಿ ಇತ್ತು, ಅದಕ್ಕೆ ತಿನ್ನೋದಕ್ಕೆ ಒದ್ದಾಡ್ತಾ ಇದ್ಲು, ಬಿಸಿ ಐತೆ ಬಿಸಿ ಇದೆ ಅಂತ. ಆಮೇಲೆ ನಾನು ಈ ರೀತಿ ಪೇಪರೆಲ್ಲ ತೆಗೆದು ತಿನ್ನು ಅಂತ ಹೇಳ್ತಾ ಇದ್ದೆ. ತುಂಬ ಅಂದರೆ ತುಂಬ ಲೇಟ್ ಮಾಡಿಬಿಟ್ರು ಫ್ರೆಂಡ್ಸ್. ಯಾವುದೋ ಹೊಸ ಅಂಗಡಿ ಮಾಡಿದರು, ಚೆನ್ನಾಗಿ ಮಾಡಿಕೊಡ್ತಾರೆ, ಆದರೆ ತುಂಬ ಡಿಲೇ ಮಾಡ್ತಾರೆ, ಬೇಗ ಕೊಡೋದಿಲ್ಲ. ಯಾರೂ ಕೂಡ ಇರಲಿಲ್ಲ ಕಸ್ಟಮರು, ನಾವೇ ಹೋಗಿದ್ದು. ನಮಗೆ ಎರಡು ಶವರ್ಮ ಮತ್ತು ಒಂದು ಪ್ಲೇಟ್ ಮೋಮೋಸ್ ಕೊಡೋದಕ್ಕೇ ನಾವು ಸೆವೆನ್ ಓ ಕ್ಲಾಕ್ ಹೋಗಿದ್ದಕ್ಕೆ ಏಯ್ಟ್ ತರ್ಟಿ ಆಯಿತು ಅವ್ರು ಕೊಡೋದಕ್ಕೆ. ಅದಕ್ಕೆ ಮನೆಗೆ ಬರೋದಕ್ಕೆ ಲೇಟ್ ಆಯಿತು. ಆಮೇಲೆ ತಿನ್ಕೊಂಡು ಮನೆಗೆ ಬಂದ್ವಿ, ಪಾನಿಪುರಿ ಎಲ್ಲ ತಿಂದ್ವಿ ಅಲ್ಲಿಂದ ಬಂದು.
ಹಂಗೆ ಹೇಳಿ ನಾನು ರೆಡಿ ಮಾಡ್ಕೊಡ್ತಿದ್ದೆ ಹಾಂ.
ಹಾಯ್ ಫ್ರೆಂಡ್ಸ್, ಇವಾಗೆಲ್ಲ ಆಚೆ ಹೋಗಿ ಎಲ್ಲ ತಿನ್ಕೊಂಡು ಪಾರ್ಸಲ್ ಎಲ್ಲ ತಗೊಂಡು ಬಂದಿದ್ದೀವಿ. ಕರ್ಜಿಕಾಯಿ, ಬೋಂಡ, ವಡೆ, ಮಸಾಲೆ ಪುರಿ ಎಲ್ಲ ಪಾರ್ಸಲ್ ತಗೊಂಡು ನಾವು ಸ್ವಲ್ಪ ಅಲ್ಲೇ ತಿಂದ್ಬಿಟ್ಟು ಬಂದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.